ನಾರಾಯಣಸ್ವಾಮಿಯವರಿಗೆ ನಾಯಿಯಷ್ಟು ಕೂಡ ಇವತ್ತು ಆ ನಿಯತ್ತು ಕೂಡ ನಾರಾಯಣಸ್ವಾಮಿ ಹತ್ರ ಇಲ್ಲ.
ನಾಯಿಗಳು ಬೊಗಳೋದು ಸಹಜ, ಆದರೆ ಆನೆ ಅದಕ್ಕೆಲ್ಲ ಏನು ರಿಯಾಕ್ಷನ್ ಕೊಡಲ್ಲ ಅನ್ನೋದನ್ನು ಹೇಳಿದೆ.
ಇವತ್ತು ನಾಯಿ ಎಂಬ ಶಬ್ದ ಇವತ್ತು ಬಳಸಿದ್ದಾರೆ. ನಾರಾಯಣಸ್ವಾಮಿಯವರಿಗೆ ನಾಯಿಯಷ್ಟು ಕೂಡ, ಅದು ನಾಯಿ ಅಂತಂದರೆ ನಂಬಿಕೆಸ್ಥ ಪ್ರಾಣಿ. ಇವತ್ತು ಆ ನಿಯತ್ತು ಕೂಡ ನಾರಾಯಣಸ್ವಾಮಿ ಹತ್ರ ಇಲ್ಲ. ಯಾಕಂದರೆ ಆ ಮನುಷ್ಯ ಮಾನ್ಯ ಖರ್ಗೆ ಅವರ ಮನೆಯಲ್ಲಿ ಬೆಳೆದಂಥವನು. ರಾಜಕೀಯವಾಗಿ ಸಾಮಾಜಿಕವಾಗಿ ಅವರನ್ನು ಮುಂದೆ ತಂದವರು ಯಾರಾದರೆ ಖರ್ಗೆ ಮನೆ ತಂದವರೇ ಅಂಥೇಳಿ ನಾವು ಹೇಳಬೇಕಾಗ್ತದೆ. ಇವತ್ತು ವಿರೋಧ ಪಕ್ಷಕ್ಕೆ ಹೋದ ಮೇಲೆ ಅವನು ನಿಯತ್ತು ಕಳ್ಕೊಂಡ ಅಂತ ಅವನಾಗಿದ್ದಾನೆ. ಆ ಶಬ್ದ ನಾನು ಉಪಯೋಗ ಮಾಡೋದು ಬೇಡ. ಆ ರೀತಿಯಾಗಿ ಇವತ್ತು ನಾರಾಯಣಸ್ವಾಮಿ ಅವರನ್ನು ನಾವು ಖಂಡಿಸ್ತಾ ಇದ್ದೀವಿ. ಈ ವಿಚಾರ ಯಾರೂ ಮಾಡಬಾರ್ದು.